ಟೈಮಿ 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 ಟೈಮಿ. ಇವತ್ತು ನೈಟ್ ಡ್ಯೂಟಿ ಮಾಡಿದೆ ನಾನು, ಗೊತ್ತಾಗಿಲ್ಲ. ಹೋಗ್ಬಿಟ್ರೆ ಮುಂದೆ. ಓಯ್.
ಶಿವಮೊಗ್ಗ ದಸರಾ ಎರಡು ಸಾವಿರದ ಇಪ್ಪತ್ನಾಲ್ಕು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಶಿವಮೊಗ್ಗ ಮಹಾನಗರ ಪಾಲಿಕೆ ಆಯೋಜಿಸಲಾಗಿರುವ ನಮ್ಮೂರ ನಾಡಹಬ್ಬ ಶಿವಮೊಗ್ಗ ದಸರಾ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸರ್ವರಿಗೂ ಆತ್ಮೀಯ ಸ್ವಾಗತ. ಒಂಬತ್ತು ದಿನಗಳ ಕಾಲ ನಡೆಯಲಿರುವ ಯಕ್ಷ ದಸರಾ, ಮಹಿಳಾ ದಸರಾ, ದಸರಾ ಚಲನಚಿತ್ರೋತ್ಸವ, ಪತ್ರಕರ್ತರ ದಸರಾ, ಮಕ್ಕಳ ದಸರಾ, ಯೋಗ ದಸರಾ, ರೈತ ದಸರಾ, ರಂಗ ದಸರಾ, ಯುವ ದಸರಾ, ಗಮಕ ದಸರಾ, ಪರಿಸರ ದಸರಾ, ಆಹಾರ ದಸರಾ, ಕಲಾ ದಸರಾ, ಜ್ಞಾನ ದಸರಾ, ಸಾಂಸ್ಕೃತಿಕ ದಸರಾ, ಅಲಂಕಾರ ದಸರಾ ಹಾಗೂ ಪೌರ ಕಾರ್ಮಿಕ ದಸರಾ ಕಾರ್ಯಕ್ರಮಗಳಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಅಕ್ಟೋಬರ್ ಹನ್ನೆರಡರಂದು ಅಲ್ಲಮ ಪ್ರಭು ಮೈದಾನದಲ್ಲಿ ನಡೆಯಲಿರುವ ವಿಜಯದಶಮಿ ಉತ್ಸವಕ್ಕೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಕರ್ನಾಟಕ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಮಹಾನಗರ ಪಾಲಿಕೆ ಶಿವಮೊಗ್ಗ.
ಸಾಕು ಗುರುಗಳೇ, ಅಷ್ಟೇ. ಆಮೇಲೆ ಮುಂದೆ ನೋಡೋಣ. ನೀವೇ ಕಳ್ಸಿದ್ ಫಸ್ಟು. ಎಲ್ಲ ಹೊಡಿಬೇಡ್ರಿ. ಹ್ಞೂ, ಬಂದ್ರು. ಏ ಬರ್ರಿ, ಅವರು ಹಿಂದೆ ಬರ್ರಿ, ಬರೋದ್ ಬೇಡ ಸಾಹೇಬ್ರು. ಆ, ಅಷ್ಟೇ, ಕರೆಕ್ಟ್ ಜಾಗದಲ್ಲಿ ಬಂದು ಇಳಿತಾರೆ. ಹಾಂ, ನಮಸ್ತೆ, ಬಂದರು. ಹ್ಞೂ ಸರ್, ಹೋಗಿ ಬಂದು ಕೊಡಿ ಸರ್, ಹೋಗಿ ಬಂದು ಕೊಡಿ ಸರ್, ಬಂದು ಕೊಡಿ ಸರ್, ಬಂದು ಕೊಡಿ ಸರ್. ಸರ್, ಹೋಗಿ ಬಂದ್ಬಿಡೋಣ ಸರ್, ಆಮೇಲೆ.
ಒಳ ಬೇಡ, ಒಳ ಬೇಡ. ನನ್ನ ಫೋರ್ತ್ ಫ್ಲೋರ್.
ಎಸ್ ಪಿ ಸಾಹೇಬ್ರಿಗೆ ಹೇಳಿದೆ ನಾನು.
ಬೇಡ ಬೇಡ ಬೇಡ.
ಗುರು. ಹ್ಞೂ ಸರ್.
ಹಾಗೂ ಭದ್ರಾವತಿ ನಗರಸಭೆ ವತಿಯಿಂದ ನಾಡ ಹಬ್ಬ ದಸರಾ ಎರಡು ಸಾವಿರದ ಇಪ್ಪತ್ನಾಲ್ಕರ ಶುಭಾಶಯಗಳು. ಅಕ್ಟೋಬರ್ ಹನ್ನೆರಡರಂದು ವಿಜಯದಶಮಿಯಂದು ಭದ್ರಾವತಿ ನಗರದ ಹಳೆ ಕನಕ ಮಂಟಪದಲ್ಲಿ ನಡೆಯುವ ಬನ್ನಿ ಮುಡಿಯುವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಭದ್ರಾವತಿ ನಗರಸಭೆಯ ಗೌರವಾನ್ವಿತ ಸದಸ್ಯರು ಹಾಗೂ ನಾಮನಿರ್ದೇಶಿತ ಸದಸ್ಯರು, ಆಯುಕ್ತರು, ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ.
ಸರ್, ಆಯ್ತು.
ಓಕೆ.
ಆಮೇಲೆ ಮತ್ತೆ ಕೊಡಿ.
ನಡಿ ನಡಿ.
ಸಾಕು ಸರ್.
ಸೆಪ್ಟೆಂಬರ್ ಹದಿಮೂರನೇ ತಾರೀಕು ತುಂಗಾನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು one nought nine B N S, ಅಂದ್ರೆ ಮುಂಚಿನ three nought seven attempt to murder ಒಂದು ಪ್ರಕರಣ ದಾಖಲಾಗಿತ್ತು under crime number four thirty eight bar twenty four. ಒಬ್ಬ ಕಂಪ್ಲೇನೆಂಟ್, ಅಂದ್ರೆ ವಿಕ್ಟಿಮ್ ಯಾರು ಇರ್ತಾರೆ, ಅವರು ಗಾಡಿನಲ್ಲಿ ಹೋಗುವಾಗ ಹಿಂದೆಯಿಂದ ಒಂದು ಟೂ ವೀಲರ್ ನಲ್ಲಿ ಇಬ್ರು ಅಪರಿಚಿತ ವ್ಯಕ್ತಿಗಳು ಬಂದು ಒಂದು ಶಾರ್ಪ್ ಆಬ್ಜೆಕ್ಟ್ ಇಂದ ಅವರ ಬೆನ್ನಿಗೆ ಚಾಕು ಹಾಕಿ ಹೋಗಿರ್ತಾರೆ. ಅಂದ್ರೆ ಆ ಶಾರ್ಪ್ ಆಬ್ಜೆಕ್ಟ್ ನ ಹಾಕಿ ಹೋಗಿರ್ತಾರೆ, ಸ್ವಲ್ಪ ಗಾಯ ಆಗಿರುತ್ತೆ ಅಂತಂದು ಕಂಪ್ಲೇಂಟ್ ಬಂದಿತ್ತು. ಸೊ ಅದನ್ನ ಆ, ಪತ್ತೆ ಮಾಡ್ತಾ ನಮ್ಮ ತುಂಗಾನಗರ ಇನ್ಸ್ಪೆಕ್ಟರ್ ಗುರುರಾಜ್ ಅವರು ಮತ್ತೆ ನಮ್ಮ A sub division D Y S P Babu Anjappa ಆಂಜನಪ್ಪನವರು ಯಾರು ಆರೋಪಿತರು ಅಂತಂದು ಆಲ್ಮೋಸ್ಟ್ ಒಂದ್ ತಿಂಗಳಿಂದ ಹುಡುಕ್ತಾ ಇದ್ರು. ಇವತ್ತು ಬೆಳಿಗ್ಗೆ ಬಾತ್ಮಿ ಬರ್ತದೆ, ಅಮ್ಮು ಅಲಿಯಾಸ್ ಹಬೀಬುಲ್ಲಾ ಅಂತ, ಆ, ಈತನೇ ಅದರಲ್ಲಿ ಭಾಗಿಯಾಗಿದ್ದಾನೆ. ಅವನಿಲ್ಲಿ ತುಂಗಾನಗರ ಲಿಮಿಟ್ಸ್ ನಲ್ಲಿ ಔಟ್ಸ್ಕರ್ಟ್ಸ್ ಅಲ್ಲಿ ಅಬ್ಸ್ಕಾಂಡಿಂಗ್ ಇರ್ತಾನೆ ಅಂತ ಒಂದು ಮಾಹಿತಿ ಬರುತ್ತೆ. ಆ ಮಾಹಿತಿನ ಆಧರಿಸಿ ಅವರು ಮತ್ತೆ ಅವರ ಸಿಬ್ಬಂದಿಗಳು ಆ, ಬೆಳಿಗ್ಗೆ ಹೋಗ್ತಾರೆ ಅವನ್ನ ಸೆಕ್ಯೂರ್ ಮಾಡ್ಬೇಕಂತಂದು. ಇವರು ಅವನಿಗೆ ವಾರ್ನ್ ಮಾಡ್ತಾರೆ, ಆ, ನೀನ್ ಸರೆಂಡರ್ ಆಗು, ಆರೋಪಿತ ಇದೆಯಾ ಅಂತ ಹೇಳಿ. ಅವನು ನಮ್ಮ ಸ್ಟಾಫ್ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ. ನಮ್ಮ ಸ್ಟಾಫ್ ಒಬ್ರು ಜಯಪ್ಪ ಅಂತಂದು, ಅವ್ರಿಗೆ ಸ್ವಲ್ಪ ಇಂಜುರೀಸ್ ಆಗಿದೆ, ಅವ್ರನ್ನು ಕೂಡ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದೀವಿ. ಆನಂತರ ಆ, ನಮ್ಮ ಇನ್ಸ್ಪೆಕ್ಟರ್ ಅವ್ರಿಗೆ ಹೇಳ್ತಾರೆ, ಆ, ಇಲ್ಲ ನೀನ್ ಆರೋಪಿತ ಇದೆಯಾ, ನೀನ್ ಸರೆಂಡರ್ ಆಗ್ಬೇಕು ಅಂತ ಹೇಳಿ ಒಂದ್ ರೌಂಡ್ ಗಾಳಿಲಿ ಕೂಡ ಫೈರಿಂಗ್ ಮಾಡಿರ್ತಾರೆ. ಆಗ್ಲೂ ಕೇಳೋದಿಲ್ಲ ಅವನು. ಮತ್ತೆ ನಮ್ಮ ಇನ್ಸ್ಪೆಕ್ಟರ್ಗೆ ಅಟ್ಯಾಕ್ ಮಾಡ್ಲಿಕ್ಕೆ ಬಂದಾಗ ಇನ್ ಸೆಲ್ಫ್ ಡಿಫೆನ್ಸ್ ನಮ್ಮ ಇನ್ಸ್ಪೆಕ್ಟರ್ ಗುರುರಾಜ್ ಅವರು ಆರೋಪಿತನ ವಶಕ್ಕೆ ಪಡ್ಕೊಳ್ಳೋದಕ್ಕೋಸ್ಕರ ಆತನ ಕಾಲಿಗೆ ಗುಂಡೊಡೆದು ಆನಂತರ ವಶಕ್ಕೆ ಪಡ್ಕೊಂಡು ಆ, ಆಸ್ಪತ್ರೆಗೆ ಕೂಡ ಅಡ್ಮಿಟ್ ಮಾಡಿದೆ. ನಮ್ಮ ಸಿಬ್ಬಂದಿ ಕೂಡ ಕೆಲವು ಇಂಜುರೀಸ್ ಆಗಿದ್ದಾವೆ, ಅವ್ರನ್ನು ಕೂಡ ಅಡ್ಮಿಟ್ ಮಾಡಿದ್ದೀವಿ, ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ. ಈ ಒಂದು ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇದೆ, ರೌಡಿ ಶೀಟರ್ ಇದ್ದಾನೆ ಇವನು. ಆ, ಸುಮಾರು ಆರು ಪ್ರಕರಣಗಳಿದ್ದಾವೆ. ಮರ್ಡರ್ ಪ್ರಕರಣ ಇದೆ. ಇಲ್ಲಿ ಶಿವಮೊಗ್ಗದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಮರ್ಡರ್ ಪ್ರಕರಣ ಆಗಿತ್ತು. ಆಮೇಲೆ ತ್ರೀ not seven ಎರಡು ಪ್ರಕರಣ ಇದೆ. ಮತ್ತೆ ರೆಡ್ ಸ್ಯಾಂಡರ್ಸ್ ಅಂತ ಬರುತ್ತಲ್ವ, ಅದ್ರ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲೊಂದು ಮತ್ತೆ ಆಂಧ್ರದಲ್ಲೊಂದು, ಅಲ್ಲಿ ಎರಡು ಕೇಸ್ ಇದೆ. ಮತ್ತೆ ಇಲ್ಲಿ ನಮ್ಮ ಪಕ್ಕದ ಜಿಲ್ಲೆಯಲ್ಲೂ ಕೂಡ ಇನ್ನೊಂದು ಪ್ರಕರಣ ಇದೆ. ಸೊ ಈ ಒಂದು ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇದೆ.
ಹೌದು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಜೈಲ್ಗೆ ಹೋಗಿರ್ತಾನೆ ಮರ್ಡರ್ ಪ್ರಕರಣದಲ್ಲಿ. ಸೊ ಅಲ್ಲಿಂದ ಬಂದು ಸುಮಾರು ನಾಲ್ಕು ವರ್ಷ ಜುಡಿಷಿಯಲ್ ಕಸ್ಟಡಿನಲ್ಲೇ ಇರ್ತಾನೆ. ಆನಂತರ ಜುಲೈನಲ್ಲಿ ಬಿಡುಗಡೆ ಆಗಿ ಬಂದ ನಂತರ ಈ ಪ್ರಕರಣ ಆ, ಎಸೆದಿರ್ತಾನೆ. ಸೊ ಇದು ಯಾರ ಕುಮ್ಮಕ್ಕಿಂದ ಮಾಡಿದಾನೆ, ಯಾಕೆ ಮಾಡಿದಾನೆ, ಏನ್ ಅಂತ ಅಂತಂದು ಇನ್ನು ತನಿಖೆ ಮಾಡ್ತಾ ಇದ್ದೀವಿ. ಮತ್ತಷ್ಟು ಮಾಹಿತಿ ಸಿಗ್ತಾ ಇದೆ ನಮಗೆ. ಸೊ ತನಿಖೆ ಪೂರ್ಣಗೊಂಡ ನಂತರ ನಾನು ತಮಗೆ ತಿಳಿಸ್ತೀನಿ.